Hi guys, welcome to my channel. So ಇವತ್ತು ನಾನು ಸ್ವಲ್ಪ ಅರ್ಜೆಂಟಲ್ಲಿ ಒಂದು ನಿಮ್ಗೊಂದು ಇನ್ಫಾರ್ಮೇಷನ್ ಕೊಡಬೇಕು. ಸೊ ಅದಕ್ಕೋಸ್ಕರ ಕಾಂಪಿಟೇಷನ್ ಬಗ್ಗೆ, ಕಾಂಪಿಟೇಷನ್ನ ಪ್ರೈಸ್ ಬಗ್ಗೆ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಫಸ್ಟ್ ಪ್ರೈಸ್ ಬಂದುಬಿಟ್ಟು 2000 rupees with certificate. ಅಂದರೆ ಅವರು ಯಾವುದು ಫೋಟೋ ಕಳಿಸ್ತಾರೆ ಆ ಫೋಟೋವನ್ನು ಹಾಕಿ ಒಂದು ಸರ್ಟಿಫಿಕೇಟ್ ಮಾಡಿ ಕೊಡ್ತೇವೆ. ಸೊ ಸೆಕೆಂಡ್ ಪ್ರೈಸಿಗೆ ಕೂಡ ಸರ್ಟಿಫಿಕೇಟ್ ಇರುತ್ತೆ. ವಿನ್ನಿಂಗ್ ಪ್ರೈಸ್ ಬಂದುಬಿಟ್ಟು 1000. ಫಸ್ಟ್ ಪ್ಲೇಸಿಗೆ 2000 ಪ್ಲಸ್ ಸರ್ಟಿಫಿಕೇಟ್, ಸೆಕೆಂಡ್ ಪ್ಲೇಸಿಗೆ 1000 ಪ್ಲಸ್ ಸರ್ಟಿಫಿಕೇಟ್. ಸೊ ನಂಗೆ ಈಗ ಅನಿಸ್ತಿದೆ ವಿಷಯ ಏನಂದರೆ, ಆ ಪ್ರೈಸ್ ಹಾಗೆ ಇರುತ್ತೆ, ಅದರಲ್ಲಿ ಏನೂ ಚೇಂಜಸ್ ಇಲ್ಲ. ಸೊ ನಂಗೆ ಅನಿಸುತ್ತಿದೆ ಏನಂದರೆ, ತುಂಬ ಜನ ನಿಮಗೆ ಒಂದು ಏನು ಹೇಳ್ತಾರೆ, ತುಂಬ ಜನರ ಕಾಂಟ್ಯಾಕ್ಟ್ ಇತ್ತು ಅಂದರೆ ಶೇರ್ ಮಾಡಿದರೆ ಲೈಕ್ ಮತ್ತು ನಿಮಗೆ ಕಮೆಂಟ್ ಎಲ್ಲ ಜಾಸ್ತಿ ಬರ್ಬೋದು, ಲೈಕ್ಸ್ ಎಲ್ಲ ಜಾಸ್ತಿ ಬರ್ಬೋದು. ಕೆಲವರಿಗೆ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ, ಬಟ್ ಅವರಿಗೆ ಇದಿರಲ್ಲ. ವಿಷಯ ಏನಂದರೆ, ಆ ಒಂದು ಏನು ಹೇಳೋದು, ಜಾಸ್ತಿ ಜನ ಅವರಿಗೆ ಕಾಂಟ್ಯಾಕ್ಟ್ ಇಲ್ಲ ಅಂದರೆ ಜಾಸ್ತಿ ಲೈಕ್ಸ್ ಎಲ್ಲ ಬರಲ್ಲ. ನಾನು ಸ್ವಲ್ಪ ಅರ್ಜೆಂಟಲ್ಲಿ ವೀಡಿಯೋ ಮಾಡ್ತಿದ್ದೇನೆ, ಸ್ಟಿಕ್ಕರ್ ಕೂಡ ಹಾಕಿಲ್ಲ. ಸೊ ನಂಗೆ ಈಗ ಒಂದು ವೀಡಿಯೋ ಮಾಡುವ ಅಂತ ಅನಿಸ್ತು. ಸೊ ಈಗ ನಾನೊಂದು ವಿನ್ನಿಂಗ್ ಪ್ರೈಸ್ ಟೋಟಲ್ 5 ಜನರಿಗೆ ವಿನ್ ಅಂದರೆ ಆ ಪ್ರೈಸ್ ಕೊಡ್ತೇನೆ. ಬಟ್ ಇಬ್ಬರಿಗೆ ಫಸ್ಟ್ ಲೈಕ್ ಜಾಸ್ತಿ ಬಂದವರಿಗೆ 2000, ಸೆಕೆಂಡ್ ಹೈಯೆಸ್ಟ್ ಲೈಕ್ ಬಂದವರಿಗೆ 1000. ಕ್ಯಾಶ್ ಪ್ರೈಸ್ ಸಪ್ರೇಟ್ ಇರುತ್ತೆ ಮತ್ತು ಸರ್ಟಿಫಿಕೇಟ್ ಅವರದು. ಬಟ್ ನಾನೀಗೊಂದು ಡಿಸೈಡ್ ಮಾಡಿದ್ದೇನೆ ಏನಂದರೆ, ಟೋಟಲ್ 5 ಪ್ರೈಸ್ ಇರುತ್ತೆ, ಅದರಲ್ಲಿ 2 ಕ್ಯಾಶ್ ಪ್ರೈಸ್ ಇರುತ್ತೆ ಹೈಯೆಸ್ಟ್ ಲೈಕ್ಸ್ ಬಂದವರಿಗೆ. ಸೊ ಜಾಸ್ತಿ ಚೆನ್ನಾಗಿ ಮಾಡಿರ್ತಾರಲ್ಲ, ಕೆಲವ್ರಿಗೆಲ್ಲ ಫೋಟೋಸ್ ಕಳಿಸುವಾಗ ನನಗೆ ಖುಷಿ ಆಗುತ್ತೆ, ಅಂದರೆ ಇವರಿಗೆ ಜಾಸ್ತಿ ಲೈಕ್ಸ್ ಬರೋದಿದ್ರೆ ಇವರಿಗೆ ಇದು ಸಿಗಲ್ಲ ಅಂತ. ಸೊ ನಂಗೆ ಹಾಗೆ ಆಗುತ್ತೆ, ಅಂದರೆ ತುಂಬ ಜನ ಒಳ್ಳೊಳ್ಳೆ ವರ್ಕ್ ಮಾಡ್ತಾರೆ, ಬಟ್ ತುಂಬ ಕಾಂಟ್ಯಾಕ್ಟ್ ಇರಲ್ಲ ಅಂತ ಅವರಿಗೆ ವಿನ್ನಿಂಗ್ ಪ್ರೈಸ್ ಸಿಗಲ್ಲ. ಸೊ ಅಂಥವರಿಗೋಸ್ಕರ ನಾನು ಟೋಟಲ್ 5 ಪ್ರೈಸ್ ಮಾಡಿದ್ದೇನೆ, 2 ಕ್ಯಾಶ್ ಪ್ರೈಸ್ ವಿತ್ ಸರ್ಟಿಫಿಕೇಟ್. ಇನ್ನೂ ಸಪ್ರೇಟ್ ಮೂರು ಜನಕ್ಕೆ ನಾನೇ ಸೆಲೆಕ್ಟ್ ಮಾಡ್ತೇನೆ. ಆ ಡಿಸೈನ್, ಆ ಫಿನಿಶಿಂಗ್ ಹೇಗಿದೆ ಅಂತ ನೋಡಿ ಅವರಿಗೆ ಕ್ಯಾಶ್ ಪ್ರೈಸ್ ಇರಲ್ಲ. ಯಾಕಂದರೆ ನಾನು ಇದರಲ್ಲಿ ನಿಮಗೆ ಯಾವುದೇ ಅಮೌಂಟು ತಗೊಂಡಿಲ್ಲಲ್ಲ, ನಾನು ಎದುರುಗಡೆಯಿಂದ ಯಾವುದು ಎಂಟ್ರಿ ಫೀ ಕೆಲವರು 100 ರೂಪಾಯಿ 200 ರೂಪಾಯಿ ಎಲ್ಲ ತಗೊಳ್ತಾರೆ, ಬಟ್ ನಾನು ಯಾವುದೂ ತಗೊಳ್ಳಿಲ್ಲ. ಬಟ್ ನನಗೆ 3000 ರುಪೀಸ್ ಕೊಡ್ಬೋದು ವಿನ್ ಆದವರಿಗೆ, ಅಂದರೆ 2000 ಮತ್ತು 1000 ಕ್ಯಾಶ್ ಪ್ರೈಸ್ ಹಾಗೆ ಹೋಗುತ್ತಲ್ಲ. ಸೊ ನನ್ನ ಒಂದು ವರ್ಕ್ ಮಾಡ್ತೇನಲ್ಲ, ಅದು ನನಗೆ ಚೆನ್ನಾಗಿ ವರ್ಕ್ ಮಾಡಿದವರಿಗೆ ಹಾಗೇನೆ ಬಿಡಲಿಕ್ಕೆ ಮನಸ್ಸಾಗ್ತಿಲ್ಲ. ಯಾಕಂದರೆ ನಾನು ವರ್ಕ್ ಮಾಡ್ತಾ ಇದ್ದೆ, ಕಷ್ಟಪಟ್ಟು ವರ್ಕ್ ಮಾಡಿದ್ದೇನಲ್ಲ ಮೊದಲೆಲ್ಲ. ಸೊ ಹಾಗಾಗಿ ಚೆನ್ನಾಗಿ ವರ್ಕ್ ಬಂದರೆ, ಯಾರ್ದು ಚೆನ್ನಾಗಿ 3 ಜನರದ್ದು ವರ್ಕ್ ಆಗುತ್ತೆ ಅವರದ್ದು photo with certificate with frame ಮಾಡಿ ಕೊಡ್ತೇನೆ ನಾನು 3 ಜನಕ್ಕೆ. ಅವರ ಸರ್ಟಿಫಿಕೇಟನ್ನು ಫ್ರೇಮ್ ಮಾಡಿ ಕೊಡೋದು ನಾನು 3 ಜನಕ್ಕೆ, ಯಾರ್ದು ಚೆನ್ನಾಗಾಗತ್ತೆ ಅವರದ್ದು. ಅದೇ ಯಾರ್ದು ವಿನ್ ಆಗ್ತೀರಲ್ಲ ನೀವು ಲೈಕ್ಸ್, ಅವರಿಗೆ ನಾರ್ಮಲ್ ಸರ್ಟಿಫಿಕೇಟ್ ಅಂದರೆ ಫ್ರೇಮ್ ಹಾಕಲ್ಲ, certificate with cash prize. But ಚೆನ್ನಾಗಿ 3 ಜನ ವರ್ಕ್ ಮಾಡ್ತಾರಲ್ಲ ಅವರಿಗೆ ನಾನು ಅವರ ಒಂದು ಸರ್ಟಿಫಿಕೇಟಿಗೆ ಫ್ರೇಮ್ ಮಾಡಿ ಅವರ ಅಡ್ರೆಸ್ಸಿಗೆ ಕೊರಿಯರ್ ಮಾಡ್ತೀನಿ. ಅವರಿಗೆ ಕ್ಯಾಶ್ ಪ್ರೈಸ್ ಇರಲ್ಲ. ಓಕೆ, ನನ್ನ ಪ್ರಕಾರ ಕ್ಯಾಶ್ ಪ್ರೈಸಿಗಿಂತ ಒಂದು ಸರ್ಟಿಫಿಕೇಟ್ ಯಾವಾಗಲೂ ನಮಗೆ ಉಳಿಯುವಂಥದ್ದು. ವಿಷಯ ಏನಂದರೆ, ಕ್ಯಾಶ್ ನಿಮಗೆ ಇವತ್ತಲ್ಲ ನಾಳೆ ಹೇಗಾದರೂ ಖರ್ಚಾಗುತ್ತೆ, ಬಟ್ ಸರ್ಟಿಫಿಕೇಟ್ ಫ್ರೇಮ್ ಮಾಡಿಟ್ಟರೆ ಅಥವಾ ನಾರ್ಮಲ್ ಸರ್ಟಿಫಿಕೇಟ್ ಆದರೂ ನಾವು ಇಡ್ಬೋದು, ನಮಗೊಂದು ಮೆಮೊರಿಗಾಗುತ್ತಲ್ವ.
ಸೊ ಅದಕ್ಕೋಸ್ಕರ ನಾನು ಚೆನ್ನಾಗಿ 3 ಜನ ವರ್ಕ್ ಮಾಡ್ತಾರಲ್ಲ, ಅವರಿಗೆ ನಾನು ಸಪ್ರೇಟಾಗಿ ಒಂದು ಅವರ ಸರ್ಟಿಫಿಕೇಟನ್ನು ಫ್ರೇಮ್ ಮಾಡಿ ಅವರ ಅಡ್ರೆಸ್ಸಿಗೆ ಕೊರಿಯರ್ ಮಾಡ್ತೇನೆ. ಸೊ ಇದು ಹಾಗೇನೆ ಮೊದಲು ಹೇಳಿದ್ದೆಲ್ಲ ನಾನು, first prize 2000 plus certificate, second prize 1000 plus certificate. ಆ ಸರ್ಟಿಫಿಕೇಟ್ಗೆ ಫ್ರೇಮ್ ಇರಲ್ಲ, ಸರ್ಟಿಫಿಕೇಟ್ ಬರುತ್ತಲ್ಲ ಪೇಪರ್ ಟೈಪಲ್ಲಿ, ಅಂದರೆ ದಪ್ಪ ಇರುತ್ತೆ ಸರ್ಟಿಫಿಕೇಟ್, ಹಾಗೇನಿಲ್ಲ. ಬಟ್ ಈ 3 ಜನಕ್ಕೆ ನಾನು ಫ್ರೇಮ್ ಮಾಡಿ ಕೊಡ್ತೇನೆ, ಯಾಕಂದರೆ ಅವರಿಗೆ ಕ್ಯಾಶ್ ಪ್ರೈಸ್ ಸಿಗ್ತಾಯಿಲ್ಲ. ಸೊ ಚೆನ್ನಾಗಿ ವರ್ಕ್ ಮಾಡುವವರಿಗೆ ನಾನು 3 ಜನರಿಗೆ ಕೊಡ್ತೇನೆ. ಟೋಟಲು 5 ಪ್ರೈಸ್ ಇರುತ್ತೆ. ಸೊ ಈ ವಿಡಿಯೋನ ನಾನು ಕ್ಲಿಯರ್ ಮಾಡ್ತಿದ್ದೆ, ನಾನು ಎಂಡಿಗೆ ಹೇಳುವಂತಿದ್ದೆ, ಬಟ್ ಪರವಾಗಿಲ್ಲ. ಕೆಲವರು ಏನು ಮಾಡ್ತಾರೆ ಅಂದರೆ, ಓ ನಮಗೆ ಜಾಸ್ತಿ ಲೈಕ್ಸ್ ಬರಲಿಕ್ಕಿಲ್ಲ ಅಂತ ಕಾಂಪಿಟೇಷನಲ್ಲಿ ಭಾಗವಹಿಸಲ್ಲ. ಸೊ ಅಂಥವರಿಗೋಸ್ಕರ ಒಂದು ಎನರ್ಜಿ ಸಿಗಲಿ ಅಂತ ನಾನು ಈ ವಿಡಿಯೋ ಮಾಡಿ ಹಾಕ್ತಿದ್ದೇನೆ. ಸೊ ಯಾರೆಲ್ಲ ಚಾನೆಲ್ನ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಹಳೆ ವಿಡಿಯೋ ನೋಡಲಿಲ್ಲ, ಆ ವಿಡಿಯೋ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಅಲ್ಲಿಗೆ ಹೋಗಿ ಲಿಂಕ್ ಮಾಡಿ ನೋಡಿ. ಕಾಂಪಿಟೇಷನಲ್ಲೂ ನೀವು ಭಾಗವಹಿಸಿ. Thank you.